Bigg Boss Kannada OTT 1ರ ಖ್ಯಾತಿಯ ಸೋನು ಶ್ರೀನಿವಾಸ್ ಗೌಡ ಬಂಧನ. ಸೋನು ಶ್ರೀನಿವಾಸ್ ಗೌಡ ಸೇವಂತಿ ಅನ್ನುವಂಥ ಬಡ ಹುಡುಗಿಯನ್ನು ದತ್ತು ತೆಗೆದುಕೊಂಡಿರುವಂಥ ವಿಚಾರ ಎಲ್ರಿಗೂ ಗೊತ್ತೇ ಇದೆ. ಬ್ಯಾಡ್ರಳ್ಳಿ ಪೊಲೀಸ್ ಠಾಣೆಯಲ್ಲಿ ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಈ ವಿಚಾರವಾಗಿ ಸೋನುಗೌಡ ವಿರುದ್ಧ ದೂರು ದಾಖಲಾಗಿದೆ. ಉತ್ತರ ಕರ್ನಾಟಕದ 8 ವರ್ಷದ ಮಗುವನ್ನು ಸೋನುಗೌಡ ದತ್ತು ತೆಗೆದುಕೊಂಡಿದ್ದು ಸಾರ್ವಜನಿಕವಾಗಿ ಮಾಹಿತಿಯನ್ನು ಹಂಚಿಕೊಳ್ಳುವಂತಿರಲಿಲ್ಲ. ಆದರೆ ಸೋನುಗೌಡ ವಿಡಿಯೋದಲ್ಲಿ ಮಗುವಿನ ಮಾಹಿತಿಯನ್ನು ಹಂಚಿಕೊಂಡಿದ್ರು. ಈಗ ಪೊಲೀಸರು ಸೋನುಗೌಡ ಅವರನ್ನ ಬಂಧಿಸಿದ್ದಾರೆ. ಜೆಜೆ ಕಾಯ್ದೆ ಅಡಿಯಲ್ಲಿ ಸೋನುಗೌಡ ಅವರನ್ನ ಬಂಧಿಸಿರುವಂಥ ಪೊಲೀಸರು ಹೆಚ್ಚಿನ ವಿಚಾರಣೆಯನ್ನು ನಡೆಸ್ತಾ ಇದ್ದಾರೆ. ಕೆಲವು ತಿಂಗಳಿನಿಂದ ಸೋನುಗೌಡ ಅವರು ಸೇವಂತಿ ಅನ್ನುವಂಥ ಹುಡುಗಿಗೆ ಮನೆಯಲ್ಲಿ ಊಟ ಹಾಕಿಸೋದು, ಮೂಗು ಚುಚ್ಚಿಸಿ ಮೂಗುತಿಯನ್ನು ಹಾಕೋದು, ಊಟ ಮಾಡಿಸುವಂಥ ವಿಡಿಯೋಗಳನ್ನು ಮಾಡಿ ಅದನ್ನು ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡ್ತಾಯಿದ್ರು. ಮನೆಯ ಸುತ್ತ ಇರುವಂಥ ನಾಯಿಗಳಿಗೆ ಬಿಸ್ಕೆಟ್ ಹಾಕುವಾಗ ನನಗೆ ಸೇವಂತಿ ಅನ್ನುವಂಥ 7 ವರ್ಷದ ಮಗುವಿನ ಪರಿಚಯ ಆಯಿತು ಅಂತ ಹೇಳಿ ಸೋನುಗೌಡ ಅವರು ಹೇಳ್ಕೊಂಡಿದ್ರು. ಮಾತ್ರವಲ್ಲ, ಈ ಮುಂಚೆ ಸೇವಂತಿಯನ್ನು ದತ್ತು ತೆಗೆದುಕೊಳ್ಳುತ್ತೇನೆ ಅಂದರೆ ಅವರ ತಾಯಿ ಒಪ್ಪಿಲ್ಲ. ಕಾನೂನು ಪ್ರಕಾರವಾಗಿ ಸೇವಂತಿಯನ್ನು ಈಗ ನಾನು ಪಡೆದುಕೊಂಡಿದ್ದೇನೆ, ಅದಕ್ಕೆ 3 ತಿಂಗಳುಗಳು ತೆಗೆದುಕೊಂಡಿದೆ. ಬಡ ಹುಡುಗಿಯನ್ನು ಮನೆಗೆ ಕರೆದುಕೊಂಡು ಬಂದಿದ್ದೀನಿ ಅಂತ ಹೇಳಿ ಮೆಚ್ಚುಗೆಯನ್ನು ಸೂಚಿಸಿ, ಇಲ್ಲಾಂದರೆ ಸುಮ್ಮನಿರಿ, ನೆಗೆಟಿವ್ ಕಮೆಂಟ್ ಮಾಡುವವರಿಗೆ ನಾನು ಸೈಬರ್ ಕ್ರೈಮ್ಗೆ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳಿ ವಿಡಿಯೋ ಮೂಲಕ ಸೋನುಗೌಡ ಅವರು ಎಚ್ಚರಿಕೆ ಕೊಟ್ಟಿದ್ದರು. ಮಗು ದತ್ತು ಪಡೆದ ಸಂಬಂಧ ಸೋನುಗೌಡ ವಿರುದ್ಧ ಬ್ಯಾಡ್ರಳ್ಳಿ ಪೊಲೀಸ್ ಠಾಣೆಯಲ್ಲಿ ಮಕ್ಕಳ ಕಲ್ಯಾಣ ಇಲಾಖೆ ವತಿಯಿಂದ ದೂರು ದಾಖಲಿಸಲಾಗಿದೆ. ಬಿಗ್ ಬಾಸ್ ಖ್ಯಾತಿಯ ಸೋನುಗೌಡ ತಮ್ಮ ಫೋಟೋ, ರೀಲ್ಸ್ ಹಾಗೂ ವಿಡಿಯೋಗಳ ಮೂಲಕ ಟ್ರೋಲ್ಗಳಿಗೆ ಗುರಿಯಾಗ್ತಲೇ ಇರ್ತಾರೆ. ಇನ್ನು ಈ ಹಿಂದೆ ಬಿಕಿನಿ ಹಾಕಿ ಮಾಲ್ಡೀವ್ಸ್ನಲ್ಲಿ ಅವರು ಮಾಡಿರುವಂಥ ವಿಡಿಯೋ ಕೂಡ ಸಾಕಷ್ಟು ವೈರಲ್ ಆಗಿತ್ತು. ಇದೀಗ ಸೋನುಗೌಡ ಇನ್ಸ್ಟಾಗ್ರಾಮ್ನಲ್ಲಿ 1 ಮಿಲಿಯನ್ ಅಂದರೆ 10 ಲಕ್ಷ ಫಾಲೋವರ್ಸ್ ಆಗಿದ್ದಾರೆ. ಹಿಂದೊಮ್ಮೆ ಅವರ ವಿಡಿಯೋ ಲೀಕ್ ಆಗಿದ್ದೇ ಸೋನುಗೌಡ ಪದೇ ಪದೇ ಟ್ರೋಲ್ ಆಗೋದಕ್ಕೆ ಕಾರಣ. ಸೋನುಗೌಡ ತಮ್ಮ ನೋವನ್ನು ಈ ಹಿಂದೆ ವಿಡಿಯೋ ಮೂಲಕ ಕೂಡ ಹಂಚಿಕೊಂಡಿದ್ರು. ಸೋನುಗೌಡ ಗಳಗಳನೆ ಅತ್ತಿದ್ರು. ಅದರ ಬೆನ್ನಲ್ಲೇ ಮಾಲ್ಡೀವ್ಸ್ ಪ್ರವಾಸವನ್ನು ಕೂಡ ಮಾಡಿದರು. ಇದೀಗ ಸೇವಂತಿ ಅನ್ನುವಂಥ ಹೆಣ್ಣು ಮಗುವನ್ನು ದತ್ತು ಪಡೆದುಕೊಂಡಿರುವಂಥ ಸೋನು ಶ್ರೀನಿವಾಸ್ ಗೌಡ ವಿರುದ್ಧ FIR ದಾಖಲಾಗಿದೆ. ವಿಚಾರಣೆಯನ್ನು ಕೂಡ ನಡೆಸಲಾಗ್ತಾ ಇದೆ. ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.